ಕಳೆದ ರಾತ್ರಿ ಹತ್ತು ಕುರಿಗಳ ಕಳ್ಳತನ ನಡೆದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಂಬಾಲಪಲ್ಲಿ ಗ್ರಾಮದಲ್ಲಿ ಒಂದು ಕಳ್ಳತನ ನಡೆದಿದೆ. ಕಂಬಾಲಪಲ್ಲಿ ಗ್ರಾಮದ ರೈತ ದೇವರಾಜನವರಿಗೆ ಸೇರಿದ ಕುರಿಗಳು ಇದೀಗ ಕಳ್ಳತನವಾಗಿವೆ. ಸುಮಾರು ರಾತ್ರಿ ಎರಡು ಗಂಟೆ ಸಮಯದಲ್ಲಿ ಹತ್ತು ಕುರಿಗಳ ಕಳ್ಳತನ ಮಾಡಲಾಗಿದೆ. ಅಂದಾಜು ಎಪ್ಪತ್ತರಿಂದ ಎಂಬತ್ತು ಸಾವಿರ ಬೆಲೆ ಬಾಳುವ ಕುರಿಗಳನ್ನ ಖದೀಮರು ಕದ್ದೊಯ್ದಿದ್ದಾರೆ. ಕುರಿಗಳ ಕೂಗಾಟವನ್ನ ಕೇಳಿಸಿಕೊಂಡು ಪಕ್ಕದ ಮನೆಯವರು ಎದ್ದು ಕೂಗಾಟ ನಡೆಸಿದ್ದಾರೆ. ಜನರನ್ನ ಕಂಡ ಕೂಡಲೇ ಖದೀಮರು ಬಂದಿದ್ದ ವಾಹನ ಹತ್ತು ಕುರಿಗಳ ಸಮೇತ ಪರಾರಿಯಾಗಿದ್ದಾರೆ. ಇನ್ನು ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ, ಕಂಬಾಲಪಲ್ಲಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು. ರಾತ್ರಿ ಎರಡು ಗಂಟೆ ಸಮಯದಲ್ಲಿ ಯಾರೋ ಒಂದು ಕಾ ವ್ಯಾನಲ್ಲಿ ಬಂದು ಹತ್ತು ದೇವರಾಜ್ ಅವರ ಕುರಿಗಳನ್ನು ಹತ್ತು ಎತ್ಕೊಂಡು ಹೋಗಿದ್ದಾರೆ.
ನಿಮ್ಗೆ ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಾಯಿತು ಸರ್?
ಅವರು ಇಲ್ಲಿ ಕೂಗಾಡ್ಕೊಂಡಾಗ ನಾವು ಎದ್ದು ಬಂದೆವು.
ಎಷ್ಟೊತ್ತಲ್ಲಿ ಆಗಿ ಈ ರೀತಿಯಾಗಿದೆ?
ಎರಡು ಗಂಟೆಯಲ್ಲಿ ಅಷ್ಟೊತ್ತಿಗೆ ಇವರು ಪರಾರಿ ಆಗಿದ್ದರು.
ಅಂದ ಅಂದಾಜು ಎಷ್ಟು ಕುರಿಗಳು ತೊಗೊಂಡೋಗಿದ್ದಾರೆ ಸರ್?
ಹತ್ತು ಕುರಿಗಳು ಸರ್.
ಎಷ್ಟು ವ್ಯಾಲ್ಯೂಬಲ್ ಆಗ್ಬೋದು?
ಒಂದು ಎಂಬತ್ತೊಂಬತ್ತು ಸಾವಿರ ಆಗುತ್ತೆ ಸರ್.
ಇದರ ಬಗ್ಗೆ ಪೊಲೀಸ್ ಠಾಣೆಗೆ ಏನಾದರೂ ದೂರು ನೀಡಿದ್ದೀರಾ?
ಹ್ಞೂ, ಈಗ ಹೋಗಿ ಕೊಡ್ಬೇಕು ಸರ್.
ಮೊದಲೇನಾದರೂ ಆಗಿತ್ತು ಈ ರೀತಿ ಎಲ್ಲಾದರೂ?
ಇಲ್ಲ ಸರ್, ಊರಲ್ಲಾಗಿಲ್ಲ. ಮೊದಲು ಕೆಳಗಡೆ ಒಂದು ಒಬ್ಬರದ್ದಾಗಿತ್ತು, ಬೋವಿ ನಾರಾಯಣ ಸ್ವಾಮಿ ಅವರು.
ಹ್ಞೂ ಹ್ಞೂ
ಅವರು ಒಂದು ಎಂಬತ್ತೊಂಬತ್ತು ಕುರಿ ಎತ್ಕೊಂಡು ಹೋಗ್ಬಿಟ್ಟಿದ್ರು ಒಂದೇ ದಿವಸ.
ಹಾಂ ಹಾಂ ಎಷ್ಟು ದಿನಗಳಿಂದ ಆಗಿದೆ ಇದೇ ರೀತಿ?
ಅದನ್ನೇ ಸರ್, ಅದು ಒಂದು ವರ್ಷದ ಮೇಲೆ ಆಯ್ತು ಸರ್.
ನಿಮ್ಮ ಹೆಸರು?
ಶ್ರೀರಾಮ್ ರೆಡ್ಡಿ ಸರ್.